ಜೈ ಶ್ರೀಕೃಷ್ಣ, ಜೈ ಶ್ರೀ ರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ನಮಃ. ಓಂ ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಬಹಳ ಜನ ಜೀವನದಲ್ಲಿ ಹಣ ಯಾರಿಗೋ ಸಾಲ ಕೊಟ್ಟು ಸಿಗಾಕೊಂಡ್ಬಿಟ್ಟಿರ್ತಾರೆ ಅಥವಾ ಕೊಡಿಸಿ ಸಿಗಾಕೊಂಡಿರ್ತಾರೆ. ಅವರು ವಾಪಸ್ಸು ಕೊಡ್ತಾ ಇರಲ್ಲ. ಫೋನ್ ನಂಬರು ಎಲ್ಲದನ್ನೂ ಬ್ಲಾಕ್ ಮಾಡಿಕೊಂಡು ನಿಮಗೆ ಹಣನ ವಾಪಸ್ ಕೊಡದೆ ಸತಾಯಿಸ್ತಾ ಇರ್ತಾರೆ. ಅವರಿಗೆ ಇವತ್ತು ಏನು ಮಾಡೋದ್ರಿಂದ ಒಂದಿಷ್ಟು ಬದಲಾವಣೆಯಾಗಿ ನಿಮ್ಮ ಹಣ ವಾಪಸ್ ಬರುತ್ತೆ ಅನ್ನೋ ಒಂದು ವಿಚಾರನ ಕಂಪ್ಲೀಟಾಗಿ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲನೇದಾಗಿ ನನಗೆ ಈ ವಿದ್ಯೆಯನ್ನು ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಂತ ಡಾಕ್ಟರ್ ದಿನೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ಈ ಒಂದು ಉಪಾಯನ ಯಾವತ್ತು ಮಾಡಬೇಕಂತ ಹೇಳಿದ್ರೆ ಮಂಗಳವಾರದ ದಿನ ಮಾಡಬೇಕು. ಪ್ರಾರಂಭ ಮಂಗಳವಾರದ ದಿನದಿಂದ ಇಪ್ಪತ್ತೊಂದು ದಿನ ಮಾಡ್ಬೋದು ಅಥವಾ ನಲವತ್ತೆಂಟು ದಿನ ಮಾಡಬಹುದು. ಭಾಳ ಪವರ್ಫುಲ್ ಆಗಿರ್ತಕ್ಕಂಥದ್ದು, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಏನಿಲ್ಲ, ಮಂಗಳವಾರದ ದಿನ ಬೆಳಗ್ಗೆ ಸ್ನಾನನ ಮಾಡ್ಕೊಳ್ಳಿ, ನಿಮ್ಮ ಮನೆ ದೇವರಿಗೆ ದೀಪನ ಹಚ್ಚಿ ಒಂದು ಸಂಕಲ್ಪ ಮತ್ತು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಒಂದು ಬಿಳಿ ಹಾಳೆಯನ್ನು ತಗೊಂಡು ಯಾವ ವ್ಯಕ್ತಿ ನಿಮಗೆ ಹಣನ ಕೊಡಬೇಕು ಅವರ ಹೆಸರನ್ನು ಕಪ್ಪು ಬಣ್ಣದ ಪೆನ್ನನ್ನು ಯೂಸ್ ಮಾಡಿ, ಬಾಲ್ ಪೆನ್ನು, ಸ್ಕೆಚ್ ಪೆನ್ ಯಾವ್ದನ್ನಾರು ಯೂಸ್ ಮಾಡಿ ಒಂದು ಅಂಗೈ ಅಗಲ ಚೀಟಿ ಬರಿಬೇಕು. ಅವರಿಗೆ ನೀವು ಕೊಡಿಸಿರ್ತಕ್ಕಂಥ ಹಣನ ಮಾತ್ರ ಅದ್ರ ಕೆಳಗಡೆ ಬರಿಬೇಕು. ಯಾವುದೂ ಕೂಡ ನೀವು ಬಡ್ಡಿ ಎಷ್ಟಾಗಿದೆ ಅದು ಯಾವುದನ್ನೂ ಬರಿಬಾರ್ದು. ವ್ಯಕ್ತಿಯ ಹೆಸರು ಐವತ್ತು ಸಾವಿರ ಕೊಡಿಸಿದ್ರೆ ಐವತ್ತು ಸಾವಿರ. ತುಂಬ ದೊಡ್ಡ ಮಟ್ಟದಲ್ಲಿ ಕೊಡಿಸಿದ್ರೆ ಅದು ಖಂಡಿತ ಇದಕ್ಕೆ ವರ್ಕ್ ಆಗಲ್ಲ. ನಾನಿವಾಗ ಹೇಳ್ತಾ ಇರೋಂಥ ರೆಮಿಡಿ ಎರಡರಿಂದ ಮೂರು ಲಕ್ಷದ ಒಳಗಿದ್ದರೆ ಖಂಡಿತ ಕರ್ಮ ಒಂದು ವಿಚಾರದಲ್ಲಿ ವರ್ಕ್ ಆಗುತ್ತೆ, ವಾಪಸ್ ಬರೋ ಸಾಧ್ಯತೆ ಇರುತ್ತೆ. ಅದು ಸ್ವಲ್ಪ ಸ್ವಲ್ಪವಾಗಿ ಇದು ತುಂಬ ಸ್ಟ್ರಾಂಗಾಗಿ ವರ್ಕ್ ಆಗುತ್ತೆ. ಮಂಗಳವಾರ ದಿನ ಸ್ನಾನ ಮಾಡಬೇಕು, ದೇವ್ರ ದೀಪ ಹಚ್ಚಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನೀವೇ ಯಾವ ವ್ಯಕ್ತಿ ಇದನ್ನು ಮಾಡಬೇಕು ಅಂತಿರ್ತಾನೆ ಆ ವ್ಯಕ್ತಿ ಒಂದು ಗೋಧಿ ಹಿಟ್ಟಿನ ದೀಪವನ್ನು ಮಾಡಬೇಕು. ಗೋಧಿ ಹಿಟ್ಟಿನ ದೀಪ ಹಣತೆಯ ಒಂದು ರೀತಿಯಲ್ಲಿ ಮಾಡಿ, ಅದನ್ನು ಗೋಧಿ ಹಿಟ್ಟನ್ನ ಕಲಸಿ ಅದನ್ನು ಹಣತೆ ರೂಪದಲ್ಲಿ ಮಾಡಿ ಅದಕ್ಕೆ ಬತ್ತಿಯನ್ನು ಹಾಕಿ, ಒಂದು ಎರಡು ಎಷ್ಟಾದರೂ ಬತ್ತಿ ಹಾಕ್ಬೋದು, ಅದು ಲೆಕ್ಕ ಇಲ್ಲ. ಆದರೆ ಎಳ್ಳೆಣ್ಣೆಯನ್ನು ಹಾಕಬೇಕು, ಭಾಳ ಪ್ರಮುಖವಾಗಿ ಎಳ್ಳೆಣ್ಣೆಯನ್ನು ಹಾಕಬೇಕು. ಮೊದಲು ಒಂದು ಚೀಟಿ ತಗೊಳ್ತೀರಾ, ಚೀಟಿಯಲ್ಲಿ ಆ ವ್ಯಕ್ತಿಯ ಹೆಸರು ಕಪ್ಪು ಬಣ್ಣದ ಪೆನ್ನಲ್ಲಿ ಬರೀತೀರಾ, ಅದ್ರ ಕೆಳಗೆ ಅವನಿಗೆ ಕೊಡಿಸಿರ್ತಕ್ಕಂಥ ಹಣದ ಅಮೌಂಟ್ನ ಬರೀತೀರಾ, ಅದನ್ನು ದೇವ್ರ ಮುಂದೆ ಇಡ್ತೀರಾ.
ಆ ನಂತರದಲ್ಲಿ ಒಂದು ಗೋಧಿ ಹಿಟ್ಟಿನ ದೀಪವನ್ನು ಮಾಡಿ ಹಿಟ್ಟನ್ನು ನೀವೇ ಕಲಸಿ ಆವಾಗಲೇ ಮಾಡಬೇಕು, ಹಿಂದಿನ ದಿವಸ ಎಲ್ಲ ಮಾಡೋಕ್ಕಾಗಲ್ಲ. ಮಂಗಳವಾರ ದಿನವೇ ಬೆಳಗ್ಗೆ ಸ್ನಾನ ಮಾಡಿದ ನಂತರನೇ ಗೋಧಿ ಹಿಟ್ಟನ್ನು ಕಲಸಿ ಹಣತೆಯ ರೂಪದಲ್ಲಿ ದೀಪವನ್ನು ಮಾಡಿ ಅದಕ್ಕೆ ಬತ್ತಿಯನ್ನು ಹಾಕಿ ಎಳ್ಳೆಣ್ಣೆಯನ್ನು ಹಾಕಿ, ದೀಪದ ಎಣ್ಣೆ ಯೂಸ್ ಮಾಡಬಾರ್ದು, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪ್ಯೂರ್ ಎಳ್ಳೆಣ್ಣೆ ಪ್ಯೂರ್ ಎಳ್ಳೆಣ್ಣೆಯನ್ನು ಯೂಸ್ ಮಾಡಿ ಆ ಒಂದು ಗೋಧಿ ಹಿಟ್ಟಿಗೆ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಬೇಕು. ನೆಲದ ಮೇಲೆ ಆ ದೀಪದ ಮುಂದೆ ಸ್ವಲ್ಪ ಹರಳುಪ್ಪು, ಕಲ್ಲುಪ್ಪು ಅಂತ ಏನು ಹೇಳ್ತಾರೆ ಅದನ್ನು ಹರಡಬೇಕು. ದೇವರ ಮನೆಯಿಂದ ಸ್ವಲ್ಪ ದೂರದಲ್ಲಿ ಮಾಡಿ, ಯಾಕೆಂದರೆ ಅಕಸ್ಮಾತ್ ಅಲ್ಲೆಲ್ಲಾರ ಪೇಪರು ಅಥವಾ ಮರದ ವಸ್ತುಗಳಿದ್ದರೆ ಅದು ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ. ದೀಪನ ಸ್ವಲ್ಪ ಹಿಂದಕ್ಕೇನೆ ಹಚ್ಚಿ, ತೊಂದರೆ ಇಲ್ಲ. ಒಂದಿಷ್ಟು ಒಂದು ಹಿಡಿಯಷ್ಟು ಹರಳುಪ್ಪನ್ನ ಹರಡಿ ಅದ್ರ ಮೇಲೆ ಆ ವ್ಯಕ್ತಿಯ ಹೆಸರು ಬರೆದಿರ್ತಕ್ಕಂಥ ಚೀಟಿಯನ್ನು ಇಡಿ. ಆ ನಂತರದಲ್ಲಿ ಅದನ್ನು ಏನು ದೀಪ ಮಾಡಿರ್ತೀರ ಆ ದೀಪನ ಆ ವ್ಯಕ್ತಿಯ ಹೆಸರು ಬರೆದಿರ್ತಕ್ಕಂಥ ಚೀಟಿಯ ಮೇಲಿಟ್ಟು ದೀಪನ ಹಚ್ಚಿ ಹನ್ನೊಂದು ಬಾರಿ ಹನುಮಾನ್ ಚಾಲೀಸ ಓದಬೇಕು. ಹನ್ನೊಂದು ಬಾರಿ ಹನುಮಾನ್ ಚಾಲೀಸ ಇದು ಬೆಳಗ್ಗೆ ಮತ್ತು ಸಂಜೆ ಹಂಡ್ರೆಡ್ ಪರ್ಸೆಂಟ್ ಮಾಡಲೇಬೇಕು. ಪ್ರತಿ ಬೆಳಗ್ಗೆನೂ ಹನ್ನೊಂದು ಸಲ, ಸಂಜೆನೂ ಹನ್ನೊಂದು ಸಲ ಮಾಡಬೇಕು. ಇಪ್ಪತ್ತೊಂದು ದಿನವೂ ಮಾಡಬೇಕು. ಇಪ್ಪತ್ತೊಂದನೇ ದಿನ ಆ ಒಂದು ಚೀಟಿಯನ್ನು ತೆಗೆದು ನೀವು ಯಾವುದಾದ್ರೂ ಬೀರು ಕೆಳಗೆ ಅಥವಾ ಅಂದರೆ ಬೀರು ಕಾಲಿರುತ್ತಲ್ಲ ಅದ್ರ ಕೆಳಗೆ ಅಥವಾ ಮಂಚದ ಕಾಲು ಕೆಳಗೆ ಇಟ್ಟಾಗ ಆ ವ್ಯಕ್ತಿಗೆ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ನನಗೆ ಕಷ್ಟದ ಸಮಯದಲ್ಲಿ ಇವರು ಹಣ ಕೊಡಿಸಿದ್ರು, ನಾನು ಮೋಸದಿಂದ ಇವರು ಹಣನ ವಾಪಸ್ ಕೊಡದಲ್ಲೇ ಆಟ ಆಡಿಸ್ತಾ ಇದ್ದೀನಿ, ನಿದ್ದೆ ಮಾಡೋದಕ್ಕೆ ಆಗಲ್ಲ. ಅವರು ನಿಮಗೆ ಫೋನ್ ಮಾಡಿ ಅಥವಾ ನೀವು ಕೂಡ ಅವರಿಗೆ ಫೋನ್ ಮಾಡಿ ಕೇಳಿದಾಗ ಸ್ವಲ್ಪ ಸ್ವಲ್ಪವಾಗಿ ಹಣವನ್ನು ಕೊಡ್ತಾರೆ. ಮಂಗಳವಾರ ದಿನ ಪ್ರಾರಂಭ ಮಾಡಬೇಕು. ಮೊದಲು ಆ ಚೀಟಿಯಲ್ಲಿ ಹೆಸರನ್ನ ವ್ಯಕ್ತಿದು ಕಪ್ಪು ಬಣ್ಣದ ಪೆನ್ನನ್ನು ಯೂಸ್ ಮಾಡಿ ಬರೀಬೇಕು. ಅದರ ಕೆಳಗೆ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಅಮೌಂಟ್ ಅಥವಾ ಕೊಡಿಸಿರ್ತಕ್ಕಂಥ ಅಮೌಂಟ್ನ ಬರಿಬೇಕು. ಜೊತೆಗೆ ಹರಳುಪ್ಪನ್ನ ಒಂದು ಸ್ವಲ್ಪ ನೆಲದ ಮೇಲೆ ಹರಡಿ ಅದ್ರ ಮೇಲೆ ಆ ಚೀಟಿಯನ್ನು ಇಡಬೇಕು. ಗೋಧಿ ಹಿಟ್ಟಿನಲ್ಲಿ ದೀಪವನ್ನು ಮಾಡಿ ಅದಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ ಹಚ್ಚಿ ಆ ಒಂದು ಚೀಟಿಯ ಮೇಲೆ ಇಟ್ಟು ಸಂಜೆಯ ಸುಮಾರಿಗೆ ಆ ಚೀಟಿಯನ್ನು ತೆಗೆದು ದೇವರ ಮನೆಯಲ್ಲೇ ಇಡಿ. ಯಾಕೆಂದರೆ ಚೀಟಿ ಎಣ್ಣೆ ಆಗಿ ನೆಂದು ಹೋದರೆ ಕಷ್ಟ ಅನ್ನೋ ಒಂದು ಕಾರಣಕ್ಕೆ. ಆಮೇಲೆ ಈ ಏನು ಪ್ರತಿ ದಿವಸ ಗೋಧಿ ಹಿಟ್ಟಿನ ದೀಪದಲ್ಲಿ ಎಣ್ಣೆ ಹಾಕಿ ಹಚ್ತಾ ಇರ್ತೀರ, ಇಪ್ಪತ್ತೊಂದು ದಿನವೂ ಹಚ್ಚಬೇಕು. ಅಕಸ್ಮಾತ್ ಆ ದೀಪ ಏನಾದರೂ ಒಡೆದೋದ್ರೆ ಅಥವಾ ತುಂಬ ಕರ್ರಗಾದರೆ ಅದನ್ನು ತೆಗೆದಾಕಿ ಬೇರೆ ದೀಪನೂ ಹಚ್ಬೋದು. ಅದಕ್ಕೇನು ಹೆದರ್ಕೊಳ್ಳೋ ಅಗತ್ಯ ಇಲ್ಲ, ಏನೂ ತೊಂದರೆ ಇಲ್ಲ. ಹನುಮಾನ್ ಚಾಲೀಸ ಮಾತ್ರ ಬೆಳಗ್ಗೆ ಮತ್ತು ಸಂಜೆ ಇಪ್ಪತ್ತೊಂದು ಬಾರಿ ಓದಲೇಬೇಕು. ನಾನು ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಬಂದ ಮೇಲೂ ಕೂಡ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮುಂದೆ ಕೂತ್ಕೊಂಡು ಹನ್ನೊಂದು ಬಾರಿ ಹನುಮಾನ್ ಚಾಲೀಸ ಓದಲೇಬೇಕು. ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಮ್ಯಾಕ್ಸಿಮಮ್ ನಿಮ್ಮ ಹಣ ವಾಪಸ್ ಬರುತ್ತೆ. ಇದು ಅದ್ಭುತವಾಗಿರ್ತಕ್ಕಂಥ ಒಂದು ಪವರ್ಫುಲ್ ರೆಮಿಡಿ. ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಮಂಗಳವಾರದಿಂದ ಪ್ರಾರಂಭ ಮಾಡಬೇಕು, ಇಪ್ಪತ್ತೊಂದು ದಿವಸ ಮಾಡಬೇಕು.
ಅಷ್ಟು ವಿಷಯಗಳನ್ನು ಸಂಪೂರ್ಣವಾಗಿ ವಿಡಿಯೋದಲ್ಲಿ ಹೇಳಿದ್ದೀನಿ. ಓಕೆ, ಹನುಮಾನ್ ಚಾಲೀಸನ್ ಮಾತ್ರ ಹನ್ನೊಂದು ಬಾರಿ ಓದಲೇಬೇಕು. ಇದನ್ನು ಓದದೆ ಪ್ರಮುಖವಾಗಿ ಆ ವ್ಯಕ್ತಿಯ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಏನು ಇಪ್ಪತ್ತ ಒಂದನೇ ದಿವಸ ರಾತ್ರಿ ಆದಮೇಲೆ ಆ ಚೀಟಿಯನ್ನು ಮಡಿಸಿ ಅದನ್ನು ಮಂಚದ ಕಾಲ್ ಕೆಳಗೆ ಅಥವಾ ಬೀರುವಿನ ಕಾಲ್ ಕೆಳಗೆ, ಭಾರವಾದ ವಸ್ತುವಿನ ಕಾಲ್ ಕೆಳಗೆ ಇಟ್ಟಾಗ ಆ ವ್ಯಕ್ತಿ ನಿಮಗೆ ಹಣ ಕೊಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ನೀವು ಫೋನ್ ಮಾಡಬೇಕು. ಜೊತೆಗೆ ನಿಮಗೆ ಏನು ಅಂತ ಹೇಳಿದ್ರೆ, ಆ ವ್ಯಕ್ತಿ ಹಣ ಕೊಟ್ಟಾದ್ಮೇಲೆ ಆ ಚೀಟಿಯನ್ನು ತೊಗೊಂಡು ಯಾವ್ದಾದ್ರು ಮರದ ಹತ್ರ ಹಾಕಬೇಕು ಅಥವಾ ಹರಿಯೋ ನೀರಿಗೆ ಹಾಕಬೇಕು, ಹೊಳೆಗೆ. ಅದು ಆ ತಾತ್ಕಾಲಿಕವಾಗಿ ಮಾತ್ರ ಆ ವ್ಯಕ್ತಿಯ ಮೇಲೆ ದೈವದ ಒಂದು ಅನುಗ್ರಹದಿಂದ ನಾವು ಒಂದು ವೈಯಕ್ತಿಕವಾಗಿ ಮಂತ್ರನ ಹೇಳಿ ಪ್ರಾರ್ಥನೆಯನ್ನು ಮಾಡಿ ಅವನ ಮನಸ್ಥಿತಿ ಬದಲಾಗೋದಕ್ಕೆ ಮಾಡಿರ್ತೀವಿ. ಹಾಗಾಗಿ ಆ ವ್ಯಕ್ತಿ ದುಡ್ಡು ಕೊಟ್ಟ ಮೇಲೆ ಇದನ್ನು ಇಟ್ಕೊಳ್ಬಾರ್ದು. ಆ ಚೀಟಿಯನ್ನು ಯಾವುದಾದ್ರು ಮರದ ಕೆಳಗೆ, ಮನೆಯಿಂದ ಹೊರಗಡೆ ಇರ್ತಕ್ಕಂಥದ್ದು ಅಥವಾ ಹರಿಯೋ ನೀರಿಗೆ ಹಾಕಬೇಕು. ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಬಹಳಷ್ಟು ಜನಕ್ಕೆ ಕೊಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪವಾಗಿ ಹಣ ಬರ್ತಾ ಇದೆ ಅಂತ ಭಾಳ ಜನ ಕಾಲ್ ಮಾಡಿ ಹೇಳಿದ್ದಾರೆ. ಐವತ್ತು ಸಾವಿರ ಕೊಡೋರಿಗೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ. ಏನೂ ಮಾಡೋಕ್ಕಾಗಲ್ಲ. ಆ ವ್ಯಕ್ತಿಯ ಸಮಯನೂ ಕೂಡ ಸ್ವಲ್ಪ ಲೋ ಅಲ್ಲಿರುತ್ತೆ. ಆವಾಗಲೂ ಕೂಡ ಆ ವ್ಯಕ್ತಿ ಕೆಳಗಡೆ ಇದ್ದಾನೆ ಅಂದಾಗ್ಲೂ ನಾವು ಬಡ್ಡಿನೆಲ್ಲ ಕೊಡಲೇಬೇಕು, ನಾನು ಕೊಡಿಸ್ಬಿಟ್ಟಿದ್ದೀನಿ. ನಿಮ್ಮ ಕರ್ಮದಲ್ಲಿ ಆ ಹಣ ಹೋಗಬೇಕು ಅಂತಿದ್ರೆ ಅದು ಹೋಗೇ ಹೋಗುತ್ತೆ. ಆದರೆ ದಯವಿಟ್ಟು ನಿಮ್ಮ ನೀವು ಏನು ಒರಿಜಿನಲ್ ಆಗಿ ಅಮೌಂಟ್ ಕೊಡಿಸಿರ್ತೀರ ಅಷ್ಟು ಹಣ ಬರುತ್ತೆ ನಿಮಗೆ. ನಂಬಿಕೆಯಿಂದ ನಿಷ್ಠೆಯಿಂದ ಮಾಡಿ. ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಇದೆಲ್ಲದನ್ನು ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ.